Your L fam, Jai Shriram, welcome back ನನ್ನ ವಿಡಿಯೋ. ಜಾಸ್ತಿ ದಿನ ಆಯಿತು ವ್ಲಾಗ್ ಮಾಡಿ, ಯಾಕಂದರೆ ನಾನು ಸ್ವಲ್ಪ ಮನೆ ಶಿಫ್ಟಿಂಗ್ ಕೆಲಸದಲ್ಲಿ ಬ್ಯುಸಿ ಇದ್ದೆ. ಅದಕ್ಕೋಸ್ಕರ ಹಬ್ಬ ಬಂತು. ಹಬ್ಬ ಆದಮೇಲೆ ವರಲಕ್ಷ್ಮಿ ಹಬ್ಬಕ್ಕೆ ನಾನು ಮನೆ ಶಿಫ್ಟ್ ಆದೆ. ಇದು ನಮ್ಮ ಹೊಸ ಮನೆ ನೋಡ್ಕೊಬೋದು. ಸ್ವಲ್ಪ ವೈಡ್ ಆ್ಯಂಗಲ್ ಮಾಡ್ತೀನಿ. ಹೊಸ ಮನೆಗೆ ಬಂದಿದ್ದೀನಿ, ಟೂ ಬಿ ಎಚ್ ಕೆ ಮನೆ. ಒಂದು ರೂಮ್, ಎರಡು ರೂಮು, ವಾಶ್ರೂಮು, ಕಿಚನು, ದೇವ್ರ ಮನೆ. ಏನಂತೀರಾ, ಇನ್ನೂ ಏನು ಸೆಟಪ್ಪೇ ಮಾಡಿಲ್ಲ ಹೊಸ ಮನೇಲಿ. ನೋಡಿರಿ, ಎಲ್ಲ ಎಲ್ಲ ತುಂಬಿಸಿಟ್ಬಿಟ್ಟಿದ್ದೀನಿ ಎಲ್ಲ. ನನ್ನ ರೈಡಿಂಗ್ ಗೇರ್ಸ್ ಅಲ್ಲೇ ಅಲ್ಲೇ ಇದೆ, ಇದು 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 ಅಲ್ಲೇ ಇದೆ. ಇನ್ನು ಈ ರೂಮೆಲ್ಲ ಒಂಥರ ಗೋಡ ಒಂಥರ ತುಂಬಿಸ್ಬಿಟ್ಟಿದ್ದೀನಿ. ನನ್ನ ರೂಮು ವಾಷಿಂಗ್ ಮಿಷಿನ್ ಸ್ವಲ್ಪ ರಿಪೇರಿ ಮಾಡ್ತಾಯಿದ್ದೆ ನೆನ್ನೆ, ಅದಕ್ಕೆ ಹಂಗದೆ. ನಾರ್ಮಲ್ ನನ್ನ ರೂಮ್ ಹಿಂಗದೆ. ಇನ್ನು ಇದೆಲ್ಲ ರೆಡಿ ಮಾಡ್ಕೊಬೇಕು. ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿಬಿಟ್ಟೆ. ಪ್ಲಸ್ ಗಾಡಿಗಳದ್ದು ಡ್ಯೂಟಿ ಬೇರೆ ಮಾಡ್ತಿದ್ನಲ್ಲ, ಎಲ್ಲ ಮಾಡೋಕ್ಕೂ ಆಗ್ತಾಯಿಲ್ಲ. ಪ್ಲಸ್ ಅಲ್ಲಿ ಸೂಪರ್ವೈಸಿಂಗ್ ಕೆಲಸ ಮಾಡ್ತಿದ್ನಲ್ಲ, ಅಲ್ಲೂ ಜಾಸ್ತಿ ತಲೆನೋವು ಆಗ್ಬಿಡೋದೆ. ಅಲ್ಲೊಂದು ಆರು ಗಾಡಿ, ನಂದೊಂದು ಐದು ಗಾಡಿ, ಹನ್ನೊಂದು ಗಾಡಿ ಮೇಂಟೈನ್ ಮಾಡೋದು ಹೆವಿ ಕಷ್ಟ ಆಗ್ಬಿಡೋದೆ. ಮತ್ತು ಮುಂದಕ್ಕೆ ಏನಾಗುತ್ತೋ ಗೊತ್ತಿಲ್ಲ. ಸದ್ಯಕ್ಕೆ ಗಾಡಿ ಕೀ ತೊಗೊಳ್ಳೋಣ. ನಮ್ಮದು ಟಾಟಾ ಗಾಡಿ ವಿ ಸೆವೆಂಟಿ, ಇವತ್ತು ವಿ ಸೆವೆಂಟಿ ತೊಗೊಂಡು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಹೇಳ್ತೀನಿ ಬರ್ರಿ. ಕನಕಮ್ಮ ಹೋಗ್ಬರ್ತೀನಿ, ಬಾಯ್, ಹೋಗ್ಬರ್ತೀನಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಹ್ಞೂ ಹ್ಞೂ ಇದು ಇ ಕೆ ಎ ಒನ್ ಅಂತ ಪಾಯಿಂಟ್ ಹೆಸ್ರು ಬಂದುಬಿಟ್ಟು ಚಿಂತಾಮಣಿ ರೋಡಲ್ಲಿ ಬರ್ತದೆ. ಇಲ್ಲಿ ನೋಡಿರಿ, ಆಚೆ ಮಸ್ತಾಗಿದೆ ನಮ್ಮ ಮನೆ ಔಟ್, ಆಚೆ ವ್ಯೂ ಮಸ್ತಾಗಿದೆ ಎಲ್ಲ, ಗ್ರೀನ್ರಿ ಎಲ್ಲ. ಇದು ನೆನ್ನೆ ಕಟ್ಟಿದ್ದ ದಾರ ಎಲ್ಲ ಹೋಗ್ಲಿ ಕಿತ್ಕೊಂಡ್ಬಿಡೋದು ಕೆಳಕ್ಕ ಫುಲ್ ಅವ್ರು ತೂಕಕ್ಕ. ಮತ್ತು ನಮ್ಮ ವಿ ಸೆವೆಂಟಿ ನೋಡಿ ಇಲ್ಲ ಅದೇ ಒಳ್ಳೆ ಪಾರ್ಕಿಂಗ್ ಅಲ್ಲ. ಬಟ್ ಇದ್ರ ಹತ್ರ ಏನು ಪರ್ಮಿಷನ್ ತೊಗೊಂಡಿಲ್ಲ, ನೋಡೋಣ ಕೇಳಿದಾಗ ಏನೋ ಒಂದು ಡೀಲ್ ಮಾಡೋಣ. ಅಮ್ಮ ನಾನು ಬರೋದು ನೈಟ್ ಆತದ ಬಿಡಮ್ಮ, ಪಕ್ಕ ನೋಡೋಣ ಡ್ಯೂಟಿ. ಮತ್ತು ಇನ್ನೊಂದು ಏನಂದರೆ, ನಿಮ್ಮ ಮನೆ ಚೇಂಜ್ ಮಾಡಿದ್ದು ಒಂದು, ಆ ಮನೆ ಚಿಕ್ಕದಾಯಿತು, ಪ್ಲಸ್ ಒಂದು ಗಾಡಿಗೆ ಪಾರ್ಕಿಂಗ್ ಇರಲಿಲ್ಲ, ಹೆವಿ ತಲೆನೋವು ಆಗೋದು. ಇದು ನೋಡಿರಿ ಎಷ್ಟು ವೈಡಾಗಿ ಪಾರ್ಕಿಂಗ್ ಅದೇ. ಸೊ ಇಲ್ಲಿ ನನ್ನ ಕಾರು ಸ್ವಲ್ಪ ಇಲಿಗೆ ಕಚ್ಬಿಟ್ಟಿತ್ತು, ರಿಪೇರಿಗೆ ಕಳಿಸಿದ್ದೀನಿ. ನನ್ನ ಕಾರಲ್ಲಿ ಹಾಕೊಂಬೋದು, ನನ್ನ ಬೈಕಲ್ಲಿ ಪ್ಯಾಡಾಕ್ ಸ್ಟ್ಯಾಂಡ್ ಅಲ್ಲೇ ನೋಡಿ, ಬೈಕ್ ಹಾಕೊಬೋದು. ನಂದು ಓಲಾ ಆರ್ ಒನ್ ಫೈವ್ ಬೇಕಾದ್ರೆ ಇಲ್ಲಿ ಹಾಕ್ಕೋಬೋದು. ಈ ಬಿಲ್ಡಿಂಗಲ್ಲಿ ಎಲ್ರದ್ದು ಒಂದು ಎಲ್ರದ್ದು ಒಂದೊಂದೇ ಬೈಕ್ ಇರೋದು, ಎಲ್ಲ ಒಂದು ಆರು ಐದು ಮನೆ ಅದು, ಐದು ಮನೆದು ಒಂದೊಂದು ಬೈಕ್ ಆದರೆ ಮಿಕ್ಕಿದಿಷ್ಟು <laughs> ನಂದೇ. ಸೊ ಎಲ್ಲಿ ಬೇಕೋ ಪಾರ್ಕ್ ಮಾಡ್ಕೋಬೋದು. ಮೇನ್ ಸೇಫ್ಟಿ. ಲಾಸ್ಟ್ ಟೈಮ್ ನನ್ನ ಗ್ಲಾಸೆಲ್ಲ ಹೊಡೆದಾಕ್ಬಿಟ್ಟಿರಲ್ಲ, ಸುಮ್ಮನೆ ಯಾಕೆ ಕಿರಿಕಿರಿಗಳು. ನನಗನ್ಸಂಗೆ ಯಾರು ನಂಗೆ ಬೇಕಾದವರು ಹೊಡೆದಿರೋದು ಆ ಗ್ಲಾಸು. ಬಟ್ ಇಲ್ಲಿ ನಾನು ಯಾರ ಮೇಲೂ ಅಪವಾದ ಹೊರ್ಸೋಕ್ಕೆ ಹೋಗಲ್ಲ, ನನ್ನ ಕಷ್ಟ ಏನು ಮಾಡೋಕ್ಕಾಗಲ್ಲ. ಒಬ್ಬರ ಮೇಲೆ ಅನ್ನೋದು ಯಾಕೆ ಗೊತ್ತು ನಂಗೆ ಯಾರು ಮಾಡೋರೆ ನೈಂಟಿ ಪರ್ಸೆಂಟು, ಬಟ್ಟು ಬೇಡ, ಗೊತ್ತಿಲ್ಲದ್ರೆ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಶೋರ್ ಇಲ್ದಿರ ಹೇಳೋಕೆ ಹೋಗ್ಬಾರ್ದು ಒಬ್ಬರ ಮೇಲೆ. ಅದಕ್ಕೆ ಸೊ ಬನ್ನಿ ಗಾಡಿ ತೆಗಿಯೋಣ. ನೋಡಿ ನಮ್ಮ ಡ್ರೈವರ್ ಕೊಟ್ಟಿದ್ರೆ ಸ್ಪೇರ್ ಡ್ರೈವರ್ಕ ವಿಮಲ್ ನೋಡಿ ಹೆಂಗೆ ಹೋಗ್ದವ್ರೆ, ಅದೇನು ತಿಂತಾರೋ ನಮ್ಮನ್ನು ವಿಮಲ್ಗಳು. ಥು ಗಲೀಜು ನನ್ನ ಮಕ್ಕಳು. ಆಡ್ ಕೊಡೋನು ಸಪ್ಲೈಗೆ ಹಾಕಬೇಕು. ಕಣ ಕಣದಲ್ಲೂ ಕೇಸರಿ ಅದೇ, ಟೀಕಾ ಅದೇ, ಬರೀ ಗಲೀಜೆ ಅದೇ. ಥು ನೋಡಿ, ಇವು ಏನಪ್ಪ ಹಿಂಗೆ ಗಲೀಜು ಮಾಡ್ಕೊನೆ, ಫುಲ್ಲು ಗಲೀಜಾಗೋದೆ. ಮ್ಯಾಟ್ ಹಾಕ್ಬೇಕು ಮೇನ್ ಇದಕ್ಕೆ, ನಮ್ಮದು ವಿ ತರ್ಟಿಗೆ ಹಾಕ್ದಂಗೆ ಮ್ಯಾಟ್ ಒಂದು ಹಾಕ್ಬೇಕು. ಹಾಕೊಂಡು ಇದಕ್ಕೆ ಗಾಡಿ ಹತ್ತಿ ಹೋಗ್ತಾ ಇದ್ದೀನಿ. ಮನೆಯಿಂದ ಹೆಚ್ಚು ಕಮ್ಮಿ ಒಂದು ಹನ್ನೆರಡು ಕಿಲೋಮೀಟ್ರೇ ಆ ಪಾಯಿಂಟು. ನೈಟ್ ಅಲ್ಲಿ ಹೋಗಿರ್ಬೇಕಿತ್ತು, ನೈಟ್ ಸ್ವಲ್ಪ ಕೆಲಸ ಇತ್ತು ಅಂತ ಮನೆಗೆ ಬಂದು ಮಲ್ಕೊಂಬಿಟ್ಟೆ. ಡೈಲಿ ಒಂದೊಂದು ಡ್ಯೂಟಿ ಮಾಡ್ಕೊತಾ ಇದ್ದೀನಿ ಅಷ್ಟೇ, ಜಾಸ್ತಿ ಕೆಲಸಗಳು ಆ ಮನೆ ಶಿಫ್ಟಿಂಗ್ ಆ ಕೆಲಸಗಳೆಲ್ಲ ಬ್ಯುಸಿಯಾಗಿ ಹೋಗಿದ್ದೆ. ಹಳೆ ಮನೇಲಿ ಏನಾಗಿತ್ತು ಅಂದರೆ ಫುಲ್ ಐಟಮ್ಗಳು ತುಂಬಿಸ್ಬಿಟ್ಟಿದ್ದೆ. ನಾನು ನಿನ್ನೆ ಮೊನ್ನೆ ಸ್ಟೋರಿಗಳಾಗಿ ನೋಡಿರ್ಬೋದು, ವೆಲ್ಡಿಂಗು, ಫ್ಯಾನ್ ಬಿಚ್ತಾ ಇರೋದು, ನೆಲ್ಲಿಗಳು ಫಿಟ್ ಮಾಡ್ತಾ ಇರೋದು. ಮೂರು ವರ್ಷ ಮನೇಲಿ ಇದ್ನಲ್ಲ, ಕಂಫರ್ಟಾಗಿ ಇದ್ಬಿಟ್ಟು ಎಲ್ಲ ತಂದು ತುಂಬಿಸ್ಬಿಟ್ಟಿದ್ದೆ. ಸೊ ಎಲ್ಲ ಸಾಕ್ಸೋಸೋದಕ್ಕೆ ಇಷ್ಟೊತ್ತಾಯಿತು. ಪ್ಲಸ್ ಅದು ಗ್ರಿಲ್ಲೆಲ್ಲ ಫುಲ್ ತುಂಬಿಸ್ಬಿಟ್ಟಿದ್ರು, ಸೋಫಾ ಗೀಫಾ ಎಲ್ಲ ಆಚೆ ತೆಗಿಯೋಕ್ಕೆ ಆಗ್ತಿರ್ಲಿಲ್ಲ. ಅದಕ್ಕೆ ವೆಲ್ಡಿಂಗ್ ಮಾಡಿ ತೆಗೆದು ಮತ್ತೆ ವೆಲ್ಡಿಂಗ್ ಹೊಡೆದು ಎಲ್ಲ ಕ್ಲಿಯರ್ ಮಾಡೋಕ್ಕೆ ಇಷ್ಟು ದಿನ ಆಯಿತು. ಈಗ ಬನ್ನಿ ಹೋಗೋಣ, ಒಂದು ಹನ್ನೆರಡು ಕಿಲೋಮೀಟ್ರೆ ನಮ್ಮ ಫೋರ್ಟೀನ್ ಫೀಟ್ ಅಲ್ಲಿಗೆ ಬರುತ್ತೆ ಐಚರು. ನಾವೇ ಅಲ್ಲಿಗೆ ಹೋಗೋಣ, ಡೈರೆಕ್ಟಾಗಿ ಅಲ್ಲಿ ಸಿಗೋಣ ಬನ್ನಿ. ಯಾತದೆ ಲಾಕ್ ಹಾಕ್ಬಿಡೋದು. ಗಾಡಿ ವೈಟ್ ಪಟ್ಟೆ ಬಂತು, ಇದು ಹೆವಿ ಗಲೀಜಾಗುತ್ತದೆ ಎಷ್ಟು ತೊಳೆದ್ರೂ ಅಷ್ಟೇ. ಇಲ್ಲಿ ಯಾರು ವಿಮಲ್ ಹೋಗ್ತಾನಲ್ಲ, ವೇಸ್ಟ್ ಮನಪ್ಪ. ಈ ಮಳೆಗಾಲ ಬಂದರೆ ಈ ಗಾಡಿಗಳದ್ದು ನೋಡ್ಕೊಳೋದೇ ಬೇಜಾರು. ಇದು ಅಷ್ಟೇ, ಇದು ನೋಡ್ರಿ, ಇದು ಅಷ್ಟೇ. ಏ ಆ್ಯಡ್ ಬ್ಲೂ ಎಷ್ಟದ ಇದ್ರಾಗ ಇನ್ನು?
ಅಣ್ಣ, ಅದು ಅಲ್ಲ, ಹಾಕ್ಬಿಟ್ಟು ಇನ್ನೊಂದು ಎರಡು ದಿನ ನೋಡ್ತೀವಿ.
ಹಾಂ ಹಾಕ್ಬಿಡು, ಬೇಡ ಇವತ್ತು ಮುಗ್ಸ್ ಹೋಗಿ ಬರ್ತಾ ಎಲ್ಲ ಅಶೋಕ್ ಲೇಲ್ಯಾಂಡ್ ಇಲ್ಲ ಆವಲಹಳ್ಳಿ ಆಗ್ಯದ ನೋಡಿ, ಐಚರ್ ಶೋರೂಮು ತೊಗೊಂಬಿಡು. ಬೇಡ ತಿರ್ಗಾ ಬ BADA DOSTH ಆದಂಗೆ ಆಗ್ಬಿಟ್ರೆ ನನಗೆ ಕಷ್ಟ ಆಗ್ಬಿಡ್ತದೆ. ಓ ಹೆವಿ ತಲೆನೋವು
ಚಿಕ್ಕ BADA DOSTH ಆಡ್ ಬ್ಲೂ ಬರ್ತೈತಾ?
ನನ್ನ BADA DOSTHಗ.
ಹಾಂ, ಚಿಕ್ಕದು ಅದು ಆಡ್ ಬ್ಲೂ ಹಾಕಿದ್ದು.
ಹ್ಞೂ ಹ್ಞೂ ಚಿಕ್ಕ ಗಾಡಿದಂತೆ ಅದು. ಅದೇನು ಟ್ವೆಂಟಿ ನೈನ್ ಗ್ರೇಡ್ ಅಂತೆ, ನಾವು ಟ್ವೆಂಟ್ ತರ್ಟಿ ಹಾಕ್ಬೇಕಿತ್ತು ನಮ್ಮ ಗಾಡಿಗೆ, ನಾವು ಟ್ವೆಂಟಿ ನೈನ್ ಹಾಕಿದ್ದೀವಿ ಅದಕ್ಕೆ. ಏನಾಗಲಿ ಬರ್ರಿ, ಲೋಡಿಂಗ್ ಟೈಮಲ್ಲಿ ಸಿಗಮ್ಮ. ಸದ್ಯಕ್ಕೆ ಲೋಡ್ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಟೈಮ್ ಬಂದು ನಾವು ಬಂದಿದ್ದು ಇಲ್ಲಿಗೆ ಹತ್ತು ಹದಿನೈದಕ್ಕೆ, ಹನ್ನೆರಡುವರೆಗೆ ಬಿಡ್ತಾಯಿದ್ದೀವಿ. ಸೊ ಬನ್ನಿ ಹೋಗೋಣ. ನಂದು ತಣಿಸಂದ್ರ ಅಲ್ಲ ಅಲ್ಲ ನಂದು ಹೂಡಿ ಹೂಡಿ ಮತ್ತು ನಾಗ ನಾಗವಾರ ಬಿದ್ದದೆ. ನಮ್ಮ ಹುಡುಗಂದು ತಣಿಸಂದ್ರ ಮತ್ತು ಯಲಹಂಕ ಬಿದ್ದದೆ. ಸೊ ಅವನು ಹೋಗಲಿ, ನಾನು ಹೂಡಿ ಅನ್ಲೋಡ್ ಮಾಡ್ಕೊಂಡು ಹೋಗ್ತೀನಿ. ಅವ್ನು ಹೊರಟ. ಸೊ ಬನ್ನಿ ನಾವು ಹೋಗೋಣ. ಸದ್ಯಕ್ಕೆ ನಾವು ಏನಂತಾರೆ ಇದು ಬೂದಿಗೆರೆ ಅಂದರೆ ಹೊಸಕೋಟೆ ಟೋಲ್ ದಾಟ್ಕೊಂಡು ಲೆಫ್ಟ್ ಎತ್ಕೊಂಡು ಟುವರ್ಡ್ಸು ವೈಟ್ ಫೀಲ್ಡ್ ಹೋಗ್ತಾಯಿದ್ದೀವಿ. White field Varthur road straight. ಸ್ವಲ್ಪ ಹಿಂದೆ ಹೂಡಿ ಸಿಗ್ನಲ್ ಹತ್ರ, ಹೂಡಿ ಅಂತ ಇದ್ದೀನಿ. ಇದು ಕಾಡುಗುಡಿ, ಕಾಡುಗುಡಿ ಅಲ್ಲಪ್ಪ, ಇದು ಹೆಸ್ರೇನು ಹೆಸ್ರೇ ಮಾಡ್ತದೆ ನೋಡಪ್ಪ, ಈ ಊರ್ಗಳ ಹೆಸ್ರು ಗೊತ್ತೇ ಆಗಲ್ಲ. ಯಾವುದು ಯಾವುದೋ ವೈಟ್ ಫೀಲ್ಡ್ ಮೆಟ್ರೋ ಸ್ಟೇಷನ್ ಇದೆಯಲ್ಲ, ಮೆಟ್ರೋ ಸ್ಟೇಷನ್ ದಾಟಿಸ್ತಾ ರೈಟ್ ಎತ್ಕೊಂಡ್ರೆ ಒಂದು ಆರು ಕಿಲೋಮೀಟ್ರು ಏಳು ಕಿಲೋಮೀಟ್ರ್ ಇರ್ತದೆ.
ಹೋಗ್ಬಿಡ್ಬೋದು. ಒಂದು ನಾಲ್ಕೂವರೆ ನಾಲ್ಕು ಗಂಟೆಗೆಲ್ಲ ಕೆಲಸ ಮುಗಿಸ್ಕೊಂಡ್ರೆ, ಎಲ್ಲ ಮುಗಿಸ್ಕೊಂಡು ನಾಲ್ಕೂವರೆ ವಾಪಸ್ ಬಂದರೆ ಇನ್ನೊಂದು ಲೋಡ್ ಇದೆ ಅಂತ ಹೇಳಿದೆ ನೈಟು. ನೋಡೋಣ ಬನ್ನಿ, ಆದಷ್ಟು ಎರಡು ಎರಡು ಟ್ರಿಪ್ ಹೊಡೆದ್ರೆ ವರ್ಕೌಟ್ ಆಗ್ತದೆ. ಒಂದು ಟ್ರಿಪ್ ಹೊಡೆದ್ರೆ ಏನೂ ಏನೂ ವರ್ಕೌಟ್ ಆಗಲ್ಲ. ಎರಡು ಟ್ರಿಪ್ ಹೊಡೆದ್ರೆ ಒಂದು ಖರ್ಚಿಗೆ ಆಗ್ತದೆ. ಪ್ಲಸ್ ಈ ಗಾಡಿ ವಿ ಸೆವೆಂಟಿ ಯಾವ ಕಂಪ್ನಿಗೂ ಅಟ್ಯಾಚ್ ಮಾಡಲಿಲ್ಲ, ಯಾಕಂದರೆ ಗಾಡಿಗಳೆಲ್ಲ ಸಣ್ಣ ಪುಟ್ಟ ರಿಪೇರಿಗಳಾಗ್ತಿತ್ತಾ ಇರ್ರಿ ಇರ್ರಿ, ಅದಕ್ಕೆ ಇದನ್ನು ಸ್ಪೇರ್ ವೆಹಿಕಲ್ ಥರ ಇಟ್ಕೊಂಡು ಯೂಸ್ ಮಾಡ್ಕೊತಾ ಇದ್ದೀನಿ. ಪ್ಲಸ್ಸು ನಂದು ಇದ್ರದ್ದು ಇಪ್ಪತ್ನಾಲ್ಕು ಸಾವಿರ ಇ ಎಮ್ I ಇದೆ, ಸಾಕು. ಇಪ್ಪತ್ನಾಲ್ಕು ಸಾವಿರ ಇಪ್ಪತ್ತೈದು ಸಾವಿರ ದುಡ್ಕೊಂಡ್ರೆ ಅದ್ರದ್ದು ಇ ಎಮ್ I ಕಟ್ಕೊಂಡು ಸಾಕು. ಮಿಕ್ಕ ಟೈಮಲ್ಲಿ ಸ್ವಲ್ಪ ಈ ಕಂಪ್ನಿ ಕೆಲಸ ಮಾಡೋಕ್ಕಾಗುತ್ತಲ್ಲ, ಅದಕ್ಕೆ ಇಟ್ಕೊಂಡಿದ್ದೀನಿ. ನೋಡೋಣ ಫ್ಯೂಚರಲ್ಲಿ ಏನು ಮಾಡ್ತೀನಿ ಪ್ಲ್ಯಾನ್ ಗೊತ್ತಿಲ್ಲ. ಸದ್ಯಕ್ಕಂತೂ ಇದನ್ನು ಸ್ಪೇರ್ ಗಾಡಿ ವೆಹಿಕಲ್ ಥರ ಯೂಸ್ ಮಾಡ್ತಾಯಿದ್ದೀನಿ. ಒಟ್ಟಿನಲ್ಲಿ ಗಾಡಿಗಳಂತೂ ಮೇಂಟೈನ್ ಮಾಡ್ತೀವಿ ಕಷ್ಟ, ನಾವು ಅಂದ್ಕೊಂಡಷ್ಟು ಈಸಿ ಅಲ್ಲ. ಹೋಗಿ ನಾನೇನು ಬಿಡಪ್ಪ ಡೌನ್ ಪೇಮೆಂಟ್ ಹಾಕಿ ಗಾಡಿ ಎತ್ಕೊಂಬ ಅದ್ರ ಪಾಡಿಗೆ ಓಡ್ತಾ ಇರ್ತೇವೆ. ಹ್ಞೂ ಹ್ಞೂ ರೀಸೆಂಟಾಗಿ ನಿಮ್ಗೆ ಒಂದು ಫೋಟೋ ಹಾಕ್ತೀನಿ ನೋಡಿ. ಸೈಲೆನ್ಸರು ಹೋಲ್ ಬಿದ್ದುಬಿಟ್ಟಿತ್ತು, ಅಂದರೆ ಸೈಲೆನ್ಸರ್ದು ಆ್ಯಡ್ ಬ್ಲೂ ಚೇಂಜ್ ಆಗಿದ್ದಕ್ಕೆ ಬ್ಲಾಕ್ ಆಗಿಬಿಟ್ಟಿತ್ತು ಫುಲ್ಲು. ಹೊಸ ಸೈಲೆನ್ಸರ್ ಅರವತ್ತು ಸಾವಿರ ಚಿಲ್ಲರೆ ಹೇಳ್ದ. ಇದನ್ನು ರೆಡಿ ಮಾಡಬೇಕು ಅಂದರೆ ಅದ್ಯಾವುದೋ ಕ್ಲೀನಿಂಗ್, ಕಾರ್ಬನ್ ಕ್ಲೀನಿಂಗ್ ಅಂತ ಸಪ್ರೇಟು, ನಾರ್ಮಲ್ ಕಾರ್ದು ಕಾರ್ಬನ್ ಕ್ಲೀನಿಂಗ್ ಅಲ್ಲ, ಇದ್ಯಾವುದೋ ಬೇರೆ ಥರ. ಅದು ಪೀಣ್ಯದಲ್ಲಿ ಎತ್ಕೊಂಡು ಹೋಗಿದ್ದೆ, ಅವನು ಆರು ಏಳು ಸಾವಿರ ಅಂದ. ಮತ್ತು ಅದ್ಯಾವುದೋ ಏನಂತ ಅದನ್ನು ಆ್ಯಡ್ ಬ್ಲೂನ ಸೈಲೆನ್ಸರ್ ಒಳಗಡೆ ಸ್ಪ್ರೇ ಆಗುತ್ತಲ್ಲ ನಾಸಲ್ಲು, ಅದು ಹೋಗ್ಬಿಟ್ಟಿತ್ತು. ಅದು ಹನ್ನೆರಡು ಸಾವಿರ ಏನೋ ಅಂದ. ದೇವ್ರು ಕಾಣಿಸ್ಬಿಟ್ಟಿತ್ತ. ಮತ್ತು ಕ ಯಾರ್ದೋ ಮೆಕ್ಯಾನಿಕ್ ಕೈಕಾಲು ಹಿಡಿದು, ಪಾಪ ನಮ್ಮ ನಾಗಾರ್ಜುನ್ ಇದ್ದ ಮೆಕ್ಯಾನಿಕ್ಕು, ಚಿಕ್ಕಜಾಲ ಮೆಕ್ಯಾನಿಕ್ಕು, ಎಲ್ಲೆಲ್ಲ ರೆಡಿ ಮಾಡಿಬಿಟ್ಟು ಬರೀ ಒಂದು ಮೂರುವರೆ ಸಾವಿರ ರೂಪಾಯಲ್ಲಿ ಮಾಡಿಸ್ಕೊಟ್ಬಿಟ್ಟ. ಖುಷಿ ಆಯಿತು. ನೀವೇನು ಅಶೋಕ್ ಲೇಲ್ಯಾಂಡ್ ಏನೋ ಸಣ್ಣ ಪುಟ್ಟ ಕೆಲಸ ಇದೆ ಚಿಕ್ಕಜಾಲಕ್ಕೆ ಬಂದುಬಿಡ್ರಿ, ನಮ್ಮ ನಾಗಾರ್ಜುನ್ ಟಕ್ಕಂತ ಮಾಡಿಕೊಟ್ಬಿಡ್ತಾರೆ. ಇನ್ನು ಗೊರಗುಂಟೆಪಾಳ್ಯ ಮೇನ್ ಆಫೀಸು, ಬಟ್ ಅಲ್ಲಿ ಕ್ರೌಡ್ ಜಾಸ್ತಿ. ಅದಕ್ಕೆ ನನಗೆ ಅನ್ಸ್ದಂಗೆ ನೀವು ಇಲ್ಲಿ ಚಿಕ್ಕಜಾಲಕ್ಕೆ ಬಂದುಬಿಟ್ರೆ ಬೇಗ ಆಗೋಗ್ತದೆ. ನೋಡಿ ಟ್ರೈ ಮಾಡಿರಿ ಯಾರನ್ನ ಅಶೋಕ್ ಲೇಲ್ಯಾಂಡ್ ಗಾಡಿಗಳು ಇದ್ದರೆ. ಅದು ಬಿಟ್ಟರೆ ನಮ್ಮ ಮಿಕ್ಕಿದ ಇಂಟ್ರಾಗಳಿಗೆ ನೋ ಆ್ಯಡ್ ಬ್ಲೂ ಅಲ್ಲ, ಸೊ ಟೆನ್ಷನ್ ಇಲ್ಲ. ನಮ್ಮ ಹತ್ರ ಇರೋ ಐದು ಗಾಡಿಗಳಲ್ಲಿ ಎರಡಕ್ಕೆ ಆ್ಯಡ್ ಬ್ಲೂ, ಐಚರ್ಗೆ ಬಡದಸ್ಗೆ, ಮಿಕ್ಕಿದ ಮೂರು ಗಾಡಿಗೆ ವಿತೌಟು, ವಿತ್ತು ವಿತೌಟು. ಅದೊಂದು ಅಡ್ವಾಂಟೇಜು. ಬಂದ ಅಣ್ಣ ಬಂದ ಅವ್ನು ಹಂಗೆ ಮೆತ್ಕೊಂಬಿಡ್ತಾರೆ ಕಾರ್ಗಳು. ಟಚ್ ಆದರೆ ಎಲ್ಲೋ ಎಲ್ಲೋ ಬೋರ್ಡ್ ಟ್ಯಾಕ್ಸಿಗಳು ಹೊಡ್ದು ಹೆಂಗೆ ಗೊತ್ತಾ, ಟಚ್ ಆದರೆ ಸಾಕು ಅಣ್ಣ. ಕ ನಾವು ಎಲ್ಲೋ ಬೋರ್ಡೇ, ಬಟ್ ಅವ್ರದ್ದು ನಮ್ಮದ್ರಲ್ಲಿ ಸಪ್ರೇಟ್ ಹೆಂಗೆ ಅಂದರೆ ಟಚ್ ಆದರೆ ಮುಗೀತು, ಒಂದು ಇಪ್ಪತ್ತು ಕಾರ್ ಜಿಗ್ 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 ಅಂತ ಹಾಕ್ಬಿಡ್ತಾರೆ. ಅಣ್ಣ ನಾವು ಕಷ್ಟ ದುಡಿಯೋಕೆ ಬೆಂಗ್ಳೂರಿಗೆ ಬಂದಿದ್ವಿ, ಪಾಪ ಕ ಬಡವನು ಏನೋ ಕೊಟ್ಟು ಕೊಟ್ಟು ಹೋಗು ಅಂತಾರೆ ನಮ್ಮ ಕಾರ್. ನಾವು ಕೋಟ್ಯಾಧೀಶರು, ಅದಕ್ಕೆ ಎಲ್ಲೋ ಬೋರ್ಡ್ ಗಾಡಿ ಹಾಕೊಂಡು ಓಡಿಸ್ತಾ ಇರೋದು. ನಮ್ಮದು ಕಬ್ಬಣ ಹೇಳ್ತೇನೆ, ಪ್ಯೂರ್ ನಮ್ಮ ಕಬ್ಬಣ. ಟಚ್ ಆಯಿತಾ ಉಜ್ಕೊಂಡು ಹೋಗೋದು ಫಿಕ್ಸು. ಅವಾಗೇನಾಗುತ್ತೆ, ನಮ್ಮದು ಡ್ಯಾಮೇಜ್ ಆಗಲ್ಲ, ಅವ್ರು ಡ್ಯಾಮೇಜ್ ಆಗುತ್ತೆ, ಕಟ್ಕೊಡ್ರಿ ಅಂತ ಕೂತ್ಕೊತಾರೆ. ಇದೊಂದೇ ತಲೆನೋವುಗಳು. ಪ್ಲಸ್ಸು ವೈಟ್ ಬೋರ್ಡು ಟಚ್ ಆಯ್ತಂದರೆ ಓಹೋ ಅವ್ರ ಮಾತುಗಳು ಕೇಳೋಕ್ಕಾಗಲ್ಲ. ನಾವು ಶ್ ಆ ಗಲೀಜಾಗಿ ಗಾಡಿ ಪಾರ್ಟ್ಸ್ ಎಲ್ಲ ಉದುರೋದ್ರೂ ಪರವಾಗಿಲ್ಲ, ನಾವು ಶೋರೂಮ್ ಮೇಂಟೆನೆನ್ಸ್ ಮಾಡೋದು, ಶೋರೂಮ್ ಕರ್ಕೊಂಡೋಗಿ ರೆಡಿ ಮಾಡಿಸ್ಬೇಕು ಅಂತಾರೆ.
ಯಾಕೆ ಇವೆಲ್ಲ ಹೇಳ್ತಾ ಇದ್ದೀನಿ, ಈ ನಡುವೆ ಜಾಸ್ತಿ ಗಾಡಿಗಳು ಟಚ್ ಆಗ್ತಾ ಇದೆ ನಮ್ಮದು. ಡೈಲಿ ಒಂದು ನಾನು ಮೈನ್ ಕೆಲಸ ಮಾಡ್ತಾಯಿದ್ನಲ್ಲ, ಅಲ್ಲೊಂದು ಆರು ಗಾಡಿ, ನಂದೊಂದು ಐದು ಗಾಡಿ, ಹನ್ನೊಂದು ಗಾಡೀಲಿ ದಿನಕ್ಕೆ ಯಾವುದೋ ಒಂದು ಗಾಡಿ ಸಣ್ಣ ಪುಟ್ಟ ಸ್ಕ್ರ್ಯಾಚ್ ಅಣ್ಣ ಅಂತ ಫೋನ್ ಹಾಕಿ ಹಾಕ್ತಾರೆ. ಆ ಸಣ್ಣ ಪುಟ್ಟ ಡೆಂಟ್ ಆಗಿರ್ತದೆ, ಇಪ್ಪತ್ತು ಸಾವಿರ ಕೊಡು, ಮೂವತ್ತು ಸಾವಿರ ಕೊಡು, ಕೇಳೋಕ್ಕೆ ಲಿಮಿಟ್ ಬೇಕು. ಬಟ್ ಇರಲಿ, ಅದೊಂದು ಇವೆಲ್ಲ ಎಕ್ಸ್ಪೀರಿಯನ್ಸ್ ಆಗ್ತಿದೆ ನನಗೆ. ಬರೀ ನನ್ನ ಗಾಡಿಗಳು ನೋಡ್ಕೊಂಡು ಇರ್ತಿದ್ನಲ್ಲ, ಟ್ರಾನ್ಸ್ಪೋರ್ಟೇಷನ್ ಫೀಲ್ಡ್ ಎಷ್ಟು ಕಷ್ಟ ಅಂತ ನನಗೆ ಅರ್ಥ ಅರ್ಥ ಆಗ್ತಿದೆ. ದಯವಿಟ್ಟು ಯಾರು ಇಳಿಯೋಕೆ ಹೋಗ್ಬೇಡ್ರಿ ಫೀಲ್ಡ್ಕ. ನಮ್ಮ ಅಮ್ಮನ ತಲೆ ಹಾಕ್ಸ್ಕೊಂತೀರ ಸರಿಗೆ, ನಾರ್ಮಲ್ ಆಗಲ್ಲ, ಸರಿಗೆ ಹಾಕ್ಸ್ಕೊಂತೀರ. ಸೊ ಒಂದು ಗಾಡಿ ಇಟ್ಕೊಂಡು ನೆಮ್ಮದಿಯಾಗಿ ಇದ್ಬಿಡ್ರಿ, ಬೇಡ ಏನು ದುಡ್ದು ಗುಡ್ಡೆ ಹಾಕೋದು ಏನೂ ಇಲ್ಲ, ಅಷ್ಟಕ್ಕಷ್ಟೇ ಅದೇ. ಸೊ ಬೇಡ, ನೆಮ್ಮದಿಯಾಗಿ ಇದ್ಬಿಡ್ರಿ ಒಂದೊಂದು ಗಾಡಿ ಓಡಿಸ್ಕೊಂಡು. ನಾನು ನನ್ನ ಸಜೆಷನ್ ಅದೇನಪ್ಪ, ಒಂದು ಗಾಡಿ ತೊಗೊಳ್ಳಿ, ಟೆನ್ ಫೀಟಾ ಫೋರ್ಟೀನ್ ಫೀಟಾ, ಪೋರ್ಟ್ರಿಗೆ ಹಾಕ್ಕೊಳ್ಳಿ, ಇಲ್ಲ ಕಂಪ್ನಿಗಳಿಗೆ ಹಾಕ್ಕೊಳ್ಳಿ, ನೆಮ್ಮದಿಯಾಗಿ ಓಡಿಸ್ಕೊಳ್ರಿ. ಬೇಡ ಯಾರನ್ನೂ ಹೊಸಬ್ರು ಬರೋ ಬ ಪ್ಲ್ಯಾನ್ ಮಾಡ್ತಿದ್ದೆ. ಮತ್ತು ಎಷ್ಟೋ ಜನ ಕೇಳ್ತಿದ್ದಾರೆ ಬ್ರೋ ಅಟ್ಯಾಚ್ಮೆಂಟ್ ಅಟ್ಯಾಚ್ಮೆಂಟ್ ಅಂತ. ಬ್ರೋ ನನ್ನ ಲೆಕ್ಕದಲ್ಲಿ ಈಗ ಅಟ್ಯಾಚ್ಮೆಂಟ್ಸ್ ಯಾರು ಜಾಸ್ತಿ ಕೇಳ್ತಿಲ್ಲ, ಬೇಜಾರು ಮಾಡ್ಕೊಂಬೇಡಿ. ಎಷ್ಟೋ ಜನ ಮೆಸೇಜ್ ನೋಡಿ ರಿಪ್ಲೈ ಕೊಟ್ಟಿಲ್ಲ, ಹೇಳ್ತೀನಿ ಅದಕ್ಕೆ. ಏನೋ ಇದ್ದರೆ ನಾನು ಪಕ್ಕ ಅಪ್ಡೇಟ್ ಮಾಡ್ತೀನಿ. ಸದ್ಯಕ್ಕೆ ಬನ್ನಿ, ಹತ್ತತ್ರ ಕಾಡುಗುಡಿಗೆ ಬಂದ್ವಿ. ಕಾಡುಗುಡಿ ಅಂತ ಇದ್ದೀನಿ, ವೈಟ್ ಫೀಲ್ಡ್ ಮೆಟ್ರೋ ಸ್ಟೇಷನ್ ಹತ್ತತ್ರ ಬಂದ್ವಿ. ಸ್ವಲ್ಪ ಜಾಮ್ ಇರೋದಿಲ್ಲ ಯಾವಾಗೂ, ಇದನ್ನ ದಾಟ್ಕೊಂಬಿಡೋಣ, ಸುಮ್ಮನೆ ಇಕ್ಕಟ್ಟುಗಳು ಜಾಸ್ತಿ. ಓ ಬಾಪ ಬಾಪ, my dad is my hero. Yes, my dad Venky is my hero. ಸರಿ ಬನ್ನಿ ಹೋಗೋಣ. ಅವಾ ಅವಾಗಲೇ ಸ್ವಲ್ಪ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಮಾಡಿಲ್ಲ, ಸ್ವಲ್ಪ ಜಾಸ್ತಿ ಸೌಂಡ್ ಅದೇ, ಬೇಜಾರು ಮಾಡ್ಕೊಂಡು ಹೋಗ್ಬೇಡ್ರಿ. ಈಗ ಬನ್ನಿ ಹೋಗೋಣ ಮುಂದಕ್ಕೆ. ಇವಾಗ ನೋಡಿದೆ ನಾನು ರೆಕಾರ್ಡ್ ಮಾಡಿದ್ದು ಆದ್ಮೇಲೆ ಸ್ವಲ್ಪ ನೋಡ್ತೀನಿ, ಸೌಂಡ್ ಬರ್ತದೆ. ಅದಕ್ಕೆ ಇವಾಗ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಮಾಡಿದ್ದೀನಿ, ಚೆನ್ನಾಗಿ ಕೇಳಿಸ್ತಾ ಇರ್ಬೋದು. ಬನ್ನಿ let's go. Location reach ಆಗಿದ್ದೀವಿ, ಅಲ್ಲಿ ಅನ್ಲೋಡ್ ಮಾಡ್ತವ್ರೆ. ನೆಕ್ಸ್ಟ್ ಲೊಕೇಶನ್ ಬಂದ್ಬಿಟ್ಟು ನಾಗವಾರ, ನಮ್ಮ ಮನೆ ಹತ್ರನೇ. ಬಟ್ ನಾಗವಾರದಿಂದ ಮನೆಗೆ ಹೋಗಲ್ಲ. ಹಾಂ, ಅಂಬೇಡ್ಕರ್ ಕಾಲೋನಿ, ಹ್ಞೂ ಅದೇ ನಾಗವಾರ ಪಾಯಿಂಟು. ಎಷ್ಟು ಮೂರು ಬ್ಯಾಗು ಟಕ್ ಟಕ್ ಅಂತ ಎಳ್ದಾಕ್ತಾರೆ. ಆಯ್ತಾ? ಇಲ್ಲ ಅಣ್ಣ, ಇನ್ನೊಂದಿದೆ ನಿಮ್ದು, ಬರೀ ಮೂರು ಬ್ಯಾಗು, ಮೂರೇ ನಿಮ್ಮದು. ಅಲ್ಲಿ ಇನ್ವೈಸಲ್ಲಿ ಹಾಕಿದಾರಲ್ಲ ನೋಡಿ, ಬೇರೆ ಕಡೆ ಇನ್ನೊಂದು ಹೋಗ್ಬೇಕು, ಇನ್ನೂ ಎರಡು ಬ್ಯಾಗ್ ಅಲ್ಲಿ ಹೋಗ್ಬೇಕು. ಜಸ್ಟ್ ನಿಮ್ಗೆ ಮೂರು ಬ್ಯಾಗ್ ಒಂದ್ಸರಿ ನೋಡ್ಕೊಳ್ಳಿ ಇದನ್ನು ಇನ್ವೈಸ್. ಸದ್ಯಕ್ಕ ಬ್ರೋ ಹಿಂಗೆ ಹೋಗುತ್ತಾ ಇದು ಗಾಡಿ? ಯೂ ಟರ್ನ್ ತೊಗೊಂಬರ್ಬೇಕಾ? ಇವ್ ಹಿಂದೆ ಹೋಗ್ಬೇಕು, ಹಿಂಗೆ ರಿವರ್ಸಾ? ಸರಿ, ಓಹೋ ರಿವರ್ಸ್ ಹೋಗ್ಬೇಕಂತ ನೋಡೋಣ ಬರ್ರಿ ಏನಾಗುತ್ತೋ. ಅನ್ಲೋಡ್ ಅಂತ ಆಯಿತು, ಇನ್ನೊಂದು ಐದಾರು ಬ್ಯಾಗ್ ಅವೆ, ಅದು ಹೋಗ್ಬಿಟ್ಟು ನೆಕ್ಸ್ಟ್ ನಾಗವಾರ ಇಳ್ಸಂ ಬನ್ನಿ. ಸದ್ಯಕ್ಕಿನ್ನ ಎರಡನೇ ಲೊಕೇಶನ್ಗೆ ಹೋಗ್ಬೇಕು. ಸೊ ಎರಡನೇ ಲೊಕೇಶನ್ ಎಷ್ಟಿದೆ ಗೊತ್ತಾ ದೂರ? ಕ್ಯಾನ್ಸಲ್ ಒನ್ ಅವರು ಕರೆಕ್ಟಾಗಿ ಒನ್ ಅವರು ಹತ್ತೊಂಬತ್ತು ನಿಮಿಷ. ಹಿಂಗೆ ಹೋಗಿ ಟಿನ್ ಫ್ಯಾಕ್ಟ್ರಿ ಹೋಗಿ ಎಣ್ಣೂರು ಕ್ರಾಸು, ಓಹೋ ಇಲ್ಲದೆ ಸರಿ ಹೋಗೋಣ ಬರ್ರಿ, ಏನು ಮಾಡೋಕ್ಕಾಗಲ್ಲ, let's go. ಓ ಹೋಗಪ್ಪ ಲಾರಿ. ಸದ್ಯಕ್ಕೆ ನಮ್ಮ ಮನೆ ಹತ್ರ ಲೊಕೇಶನ್ ಬಂದ್ಬಿಟ್ಟಿದ್ದೀನಿ. ನಮ್ಮ ಹಳೇ ಮಹೇಂದ್ರ ವೇರ್ಹೌಸು. ಗಾಡಿ ಸ್ವಲ್ಪ ಕ್ಲೀನ್ ಮಾಡ್ಕೊಳಂತ ಸ್ವಲ್ಪ ಗಲೀಜು ಮಾಡಿಬಿಟ್ಟಿದ್ದೆ ಡ್ರೈವರು. ಏನೋ ಇಟ್ಟವನು ಚೊಂಬುಗಳು ಏನೋ ಇಟ್ಟವನು, ಅದೆಲ್ಲ ಆಗಲಿ ಗಾಡಿ ಕ್ಲೀನ್ ಮಾಡ್ಕೊಂಡು ಬರ್ರಿ. ಅಲ್ಲಿ ಅನ್ಲೋಡ್ ಮಾಡ್ಕೊಂಡು ಬಂದೆ, ಅನ್ಲೋಡ್ ಮಾಡ್ಕೊಂಡು ಸೀದಾ ಬಂದ್ಬಿಟ್ಟೆ. ಫೋಟೋ ಆನ್ ಮಾಡಿದೆ ಯಾವ್ದಾನ ಸಿಗ್ಬೋದಾ ಅಂತ. ಒಂದೂವರೆ ಸಾವಿರ ಸಿಕ್ಕಿತ್ತು ಎಲೆಕ್ಟ್ರಾನಿಕ್ ಸಿಟಿ, ಮತ್ತು ಒಂದು ಎಂಟುನೂರು ರೂಪಾಯಿ ಸಿಕ್ಕಿತ್ತು. ಎಲ್ಲದು ಲಾಂಗ್ ಇತ್ತು. ಸುಮ್ಮನೆ ಅದು ಹೋಗಿ ಬರೋಕ್ಕೂ ಅಲ್ಲಿಗೆ ಡೀಸೆಲ್ ಸೇರೋಗುತ್ತೆ ಅಂತ ಹೋಗಲಿಲ್ಲ. ಮತ್ತು ಎರಡನೇದು ಹೋಗ್ಬೋದು ಅಂತ ಹೇಳಿದ್ನಲ್ಲ, ಅದು ಕ್ಯಾನ್ಸಲ್ ಆಯ್ತಂತ, ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಇದೆ ಅಂತ. ಸೊ ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಹೋಗೋಣ. ಇವಾಗ ಸದ್ಯಕ್ಕೆ ಗಾಡಿಗೆ ತೊಳ್ ತೊಳ್ಕೊಳಣ ಬರ್ರಿ, ಗಾಡಿನ ವಾಶ್ ಮಾಡೋಣ ಬರ್ರಿ. ಸದ್ಯಕ್ಕೆ ನಮ್ಮ ಗಾಡಿ ವಾಷಿಂಗ್ ಆಗೋದು ನೋಡಿಬಿಟ್ರಿ ಯಾವ ಥರ ಕಾಣಿಸ್ತದ. ಟಾನ್ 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 ಮಿಣಮಿಣ ಅಂತದ ನೀಟಾಗಿ. ಒಳಗಡೆ ಏನೋ ವಾಷಿಂಗ್ ಮಾಡಿಲ್ಲ, ಆಚೆ ಮಾತ್ರ ಮಾಡ್ಕೊಂಬಿಟ್ಟಿದ್ದೀನಿ. ನೀಟಾಗಿ ನೋಡ್ಕೊಂಬಿಟ್ರೆ ಅಂದರೆ ಏನು ನೋಡೋದು, ಡೈಲಿ ನೋಡೋದು ನೀವು. ಬಟ್ ಕ್ಲೀನಿಂಗ್ ಈ ಥರ ಆಗದೆ. ಒಳಗಡೆ ಏನೂ ಕ್ಲೀನ್ ಮಾಡಿಲ್ಲ, ವಾಕ್ಯೂಮ್ದು ಏನೋ ಇಟ್ಕೊಂಡು ಕ್ಲೀನ್ ಮಾಡೋಣ ಅಂತ. ಪ್ಲಸ್ ಇದ್ರಾಗೂ ಕಲ್ಲುಗಳು ಜಾಸ್ತಿ ಕುತ್ಕೊತಾವಪ್ಪ, ಇಲ್ಲ ಕುತ್ಕೊಳಲ್ಲ ಅಂದ್ಕೊಂಡೆ ನೋಡ್ರಿ. ಅಯ್ಯಪ್ಪ ಇದೇನು ಇಷ್ಟಪ್ಪ ಅದೇ ನೋಡಿ, ಹಂಗೆ ತೆಕ್ಕೊಂಡು ಕುತ್ಕೊಂಡ್ರೆ ಸಾಯಂಕಾಲ ಆಗ್ತದೆ. ಸೊ ಸದ್ಯಕ್ಕೆ ಈ ವ್ಲಾಗ್ ಇಷ್ಟಕ್ಕೆ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಚಿಕ್ಕದಾಗಿ ಚೊಕ್ಕವಾಗಿ ಚೆನ್ನಾಗಿರ್ತದೆ ಅನ್ಸ್ಕೊತೀನಿ. ನಮ್ಮ ಮಹೀಂದ್ರ ಈ ಕಂಪ್ನಿ ಯಾರಿಗೂ ಇಲ್ಲಿ ನಮ್ಮ ವ್ಲಾಗ್ ಮಾಡ್ತಿದ್ದೆ, ನೀವು ನೋಡಿರ್ಬೋದು. ಇಲ್ಲೇ ನಮ್ಮ ಮಹೀಂದ್ರ ಲಾಜಿಸ್ಟಿಕ್ಸಲ್ಲಿ ಕೆಲಸ ಮಾಡ್ತಾಯಿದ್ದೆ, ಎಲೆಕ್ಟ್ರಿಕ್ ವೆಹಿಕಲ್ಸು. ಸದ್ಯಕ್ಕೆ ಬನ್ನಿ, ಇಲ್ಲಿಗೆ ಸಾಕು. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮಿಕ್ಕಿದ್ದು ಏನೇನು ಅಪ್ಡೇಟ್ಸ್ ಇದೆ ಏನು ಇರ್ತದೆ ಅಲ್ಲಿ ನೆಕ್ಸ್ಟ್ ಕೊಡ್ತೀನಿ. ಇನ್ನು ಇದು ಬ್ರ್ಯಾಂಡಿಂಗ್ ಮಾಡಿಸ್ಬೇಕು ಮೇನು, ಅದ್ರದ್ದು ಎಲ್ಲ ನೆಕ್ಸ್ಟ್ ಬರ್ತಾ ಇರ್ತವೆ. ಸದ್ಯಕ್ಕೆ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಗೆ ಇಷ್ಟ ಆಯ್ತು ಅನ್ಸುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡೋಂತೂ ಮರೆಯೋಕೆ ಪ್ಲಸ್ ಬೆಲ್ ಐಕನ್ ಒತ್ತಿ, ಸೊ ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವೀಲ್ ಸಿಗ್ತೀನಿ. Until then take care, bye. Jai Shriram, Jai Anjaneya.